ಬಡವ್ರ ಪಕ್ಷ ಅಂದರೆ ಕಾಂಗ್ರೆಸ್ಸೇ. ಅಂದು ಕಾಂಗ್ರೆಸ್ಸು 60-70 ವರ್ಷ ಆಳಿದ ಕಾಂಗ್ರೆಸ್ಸು ಈ 10 ವರ್ಷದಿಂದ ಆಳ್ತಿರೋದು BJP ಸರ್ಕಾರ. ಯಾವತ್ತೂ ಹಿಂದುಳಿದು ಮರಿಬಾರ್ದಂತೆ, ಹಿಂದುಳಿದು ಮರಿಬಾರ್ದು. ಈ ಹಿಂದುಳಿದು ಯಾವತ್ತು ನೆನ್ಕೋತಾನೋ ಅವ್ರಿಗೆ ಇದು ಸತತ ಇಂದಿರಾ ಗಾಂಧಿ ಕಾಲದಿಂದನೂ ಜಮಾನದಿಂದ ಬಂದಿರೋ ಕಾಂಗ್ರೆಸ್ಸು. 60 ವರ್ಷ 70 ವರ್ಷ ಆಳಿದ ಕಾಂಗ್ರೆಸ್ ಸರ್ಕಾರ ಮುಂದೆ BJP ಸರ್ಕಾರ ಇದೆಲ್ಲ. BJP ಸರ್ಕಾರ ಲೂಟಿ ಮಾಡೋ ಸರ್ಕಾರ. ಪಕ್ಷದಿಂದ ಪಕ್ಷಕ್ಕೆ ಆರೋಗೋರು ಎಷ್ಟೋ ಜನ ಕಾಂಗ್ರೆಸ್ಸಿಗೆ ಇದ್ದಾರೆ, ಆರೋಗಿದ್ದಾರೆ. ಆದರೆ ಕಾಂಗ್ರೆಸ್ ಸರ್ಕಾರ ಸತತ ಇಂದಿರಾ ಗಾಂಧಿಯಿಂದ ನಾವು ಅವತ್ತಿನ ಬದುಕಿ ಬಾಳಿದರು. ನಮ್ಮ ತಂದೆ ಕಾಲದಿಂದ, ನಮ್ಮ ತಾತರ ಕಾಲದಿಂದ ಪ್ರತಿಯೊಬ್ಬರು ಮಹಿಳೆಯರಿಗೂ ಅಷ್ಟೇ ಇವತ್ತು ಉಚಿತ 5 ದಾರಿ ಮಾಡಿಕೊಟ್ಟವ್ರೆ. ಯಾತಕ್ಕೆ ಮಾಡಿಕೊಟ್ಟಾರೆ ಹೇಳಿ? ಬಸ್ ಫ್ರೀನೇ ಆಗಲಿ, ಕರೆಂಟ್ ಬಿಲ್ಲೇ ಆಗಲಿ, 2-2 ಸಾವಿರ ರೂಪಾಯಿ ದುಡ್ಡೇ ಆಗಲಿ, ರೇಷನ್ದೇ ಆಗಲಿ, ಪ್ರತಿಯೊಂದು ಮಾಡಿಕೊಟ್ಟಿರುವಾಗ ನಮ್ಮದು ಬಡವ್ರ ಪಕ್ಷ ಕಾಂಗ್ರೆಸ್ಸೇ. ಕಾಂಗ್ರೆಸ್ ಮುಂದೆ ಬೇರೆ ಸರ್ಕಾರ ಬಂದರೆ ಒಳ್ಳೇದಲ್ಲ ಸರ್. ಯಾತಕ್ಕೆ ಅಂದರೆ ಇವತ್ತು ಜನ ಪ್ರತಿಯೊಂದಕ್ಕೂ GST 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 ಅಂತ ಅಂದ್ಬಿಟ್ಟು ಮಾಡೋರು. ಮೋದಿ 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 ಅಂತಾರೆ. ಮೋದಿ ಎಲ್ಲಿಂದ ಬಂದ? ಮೋದಿ ಎಲ್ಲಿಂದ ಬಂದರು ಅಂದ್ರೆ ಅವತ್ತು ಮೋದಿ ಇದ್ರಾ? 60-70 ವರ್ಷದಿಂದ ಬೇರೆ ಇರಲಿಲ್ವಾ? ಮೋದಿ ಇದ್ದರೆ ಮೋದಿಗೆ ಗುಜರಾತ್ ಕಡೆ ಅವ್ರ ಕಡೆ ಒಳ್ಳೆಯದು. ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ DK Shivakumar ಸರ್ಕಾರ ನಂಬರ್ 1 ಸರ್ಕಾರ. ಆ ಸರ್ಕಾರದ ಬಗ್ಗೆ ಏನೇನು ಕೆಟ್ಟದಾಗಿ ಮಾತಾಡಿ ಅಪಪ್ರಚಾರ ಮಾಡ್ತಾರೆ. ಏನೇ ಪ್ರಚಾರ ಮಾಡಿದ್ರು ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಿನಲ್ಲಿ ವಾರ್ಡ್ ನಂಬರ್ 69ರಲ್ಲಿ ಅಲ್ಲಿ ಎಲ್ಲೇ ಆಗಲಿ, ರಾಜರಾಜೇಶ್ವರಿ ವಾರ್ಡ್ಗೆ ಆಗಲಿ, ಕಾಂಗ್ರೆಸ್ಸೇ ನಂಬರ್ 1 ಸಹ. ಯಾತಕ್ಕೆ ಅಂದರೆ ಕಾಂಗ್ರೆಸ್ ಸರ್ಕಾರ ಅತಿ ಭಾಳ ದೊಡ್ಡ ಪಕ್ಷ. ಆ ಕಾಂಗ್ರೆಸ್ ಸರ್ಕಾರ ಪರವಾಗಿ ಯಾರು ಅಲ್ಲಾಡ್ಸೋಕ್ಕಾಗಲ್ಲ. ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ. ನಾವು ಚಿಕ್ಕ ವಯಸ್ಸಿನ ನಮ್ಗೆ 54 ವರ್ಷ ಅದನ್ನು ಜಮಾನಿಂದ ನಾವು ಹಾಕಿರೋದೇ ಕಾಂಗ್ರೆಸ್. ನಾವು ಹಸ್ತಾಗಿ ಬಿಟ್ಟರೆ ಬೇರೆ ಕೈಲ ತಿನ್ನೋ ಅನ್ನೋ ಕೈ ಮೋಸ ಮಾಡಬಾರ್ದು ಜನ. ಹಿಂದ್ಲದ್ದು ನೆನ್ಕೊಬೇಕು. ಹಿಂದ್ಲದ್ದು ಯಾರು ನೆನ್ಕೋತಾರೋ ದೇವರು ಅವ್ರಿಗೆ ಒಳ್ಳೇದು ಮಾಡ್ತಾನೆ. ಯಾರ್ಯಾರೋ ಬರ್ತಾರೆ, ಯಾರ್ಯಾರೋ ಹೋಗ್ತಾರೆ. ಕಾಂಗ್ರೆಸ್ ಅನ್ನೋದು ಸತತ ಸರ್ಕಾರ ಸಹ. BJP ಅನ್ನೋದು 10 ವರ್ಷದಿಂದ ಬಂದಿರೋ ಸರ್ಕಾರ. ರಾಮದೇವರು ಕಟ್ಬಿಟ್ರು, ರಾಮದೇವರು ಇನ್ನೆಲ್ಲೂ ಇಲ್ಲೇ ಇಲ್ವಾ? ರಾಮದೇವರು 500 ವರ್ಷದ ಜಮಾನ್ ನಮ್ಮ ತಾತ ಮುತ್ತಾತ ಅಪ್ಪ ಅಂದ್ರ ಕಾಲದಿಂದ ಇತ್ತು. ರಾಮ ಎಲ್ಲೋದ್ರು ಎಲ್ಲರಿಗೂ ರಾಮನೇ. ಆದರೆ ಮೋದಿ ಮಾಡಿರೋ ಕೆಲಸಕ್ಕೆ ಇಲ್ಲಿ ಮೋದಿ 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 ಅಂತಾರೆ ಹೊರತು ಮೋದಿ ಪರವಾಗಿ ನಿಂತ್ಕೊಂಡು ಎಲ್ಲ ಓಟ್ ಕೇಳೋಕ್ಕಾಗಲ್ಲ. ಮೋದಿ ಇದೇ ಹಿಂದೆ ನಡೆದಂಥ ಚುನಾವಣೆಯಲ್ಲಿ ಮೋದಿ ಬೆಂಗಳೂರು ಎಷ್ಟೋ ಸರಿ ಬಂದೋದ್ರು. ಯಾಕೆ ಸರ್ಕಾರ 136 ಸೀಟ್ ಬಂತು ಕಾಂಗ್ರೆಸ್ಸು? ಅದಕ್ಕೋಸ್ಕರ ದಯವಿಟ್ಟು ಯಾರೇ ಆಗಲಿ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಕೇಳ್ಕೊಳ್ಳೋದಷ್ಟೇ, ಕಾಂಗ್ರೆಸ್ ಸರ್ಕಾರ ದಯವಿಟ್ಟು ಉಳಿಸಿ. ಕಾಂಗ್ರೆಸ್ ಸರ್ಕಾರ ಉಳಿಸಿದ್ರೆ ಇವತ್ತು ಪ್ರತಿಯೊಬ್ಬ ಮಹಿಳೆಯರಿಗೂ ಮುಂದೆ ನಿಂತಿದೆ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಭಾಳ ದೊಡ್ಡ ಸರ್ಕಾರ ಸರ್.